ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮಂಗಳವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಶ್ರೀಮತಿ ರಾಧಮ್ಮ ಭೀಮಾರೆಡ್ಡಿಯವರ ನಿವಾಸಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಸದ್ಭಕ್ತರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮತ್ತು ಜಯರಾಮಕೃಷ್ಣ ತಿಳಿಸ್ತಾ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ಗಮನಿಸ್ತಾ ಬರ್ತಾ ಇದ್ವಿ. ಶ್ರೀ ಶಾರದಾ ದೇವಿ ಜೀವನಗಂಗದ ತಾಯ ರೂಪದಿ ಗುರುಕರುಣೆ ಬಹಳ ಸುದೀರ್ಘವಾದ ಅಧ್ಯಾಯ ಅಂತ ಹೇಳ್ಬೋದು ಈ ಅಧ್ಯಾಯ. ಅದ್ರ ಬಗ್ಗೆ ಶ್ರೀಮಾತೆಯವರು ತಾಯ ರೂಪದಲ್ಲಿ ಇದ್ಕೊಂಡು ಯಾವೆಲ್ಲ ರೀತಿ ಗುರುಕರುಣೆ ಹರಿಸ್ತಾ ಇದ್ರು ಜನರ ಮೇಲೆ, ಭಕ್ತರ ಮೇಲೆ ಅಂತ ನಾವು ಗಮನಿಸ್ತಾ ಬರ್ತಾ ಇದ್ವಿ. ಅದರ ಮುಂದುವರೆದ ಭಾಗ. ಶ್ರೀಮಾತೆಯವರು ಪ್ರತಿಯೊಬ್ಬ ವ್ಯಕ್ತಿಗೂ ಅವನವನ ಸಂಸ್ಕಾರ, ಸ್ವಭಾವ, ಅಭಿರುಚಿಗಳಿಗೆ ಅನುಗುಣವಾಗಿ ಒಂದು ನಿರ್ದಿಷ್ಟ ಮಂತ್ರವನ್ನು ಕಂಡುಕೊಂಡು ಅದನ್ನೇ ಉಪದೇಶಿಸುತ್ತಿದ್ದರು. ಅಂದ್ರೆ ಶ್ರೀಮಾತೆಯವರು ಪ್ರತಿಯೊಬ್ಬ ವ್ಯಕ್ತಿಯ ಸಂಸ್ಕಾರ ಬೇರೆ ಇರ್ತವೆ, ಸ್ವಭಾವಗಳು ಬೇರೆ ಬೇರೆ ಇರ್ತವೆ, ಅವನ ಅಭಿರುಚಿಗಳು ಬೇರೆ ಇರ್ತವೆ. ಅದಕ್ಕೆ ಅನುಗುಣವಾಗಿ ಒಂದು ನಿರ್ದಿಷ್ಟ ಮಂತ್ರವನ್ನ ಶ್ರೀಮಾತೆಯವರ ಮನಸ್ಸಲ್ಲಿ ಕಂಡು ಶ್ರೀಮಾತೆಯವರ ತಮ್ಮ ಮನಸ್ಸಲ್ಲಿ ಕಂಡುಕೊಂಡು ಅದನ್ನೇ ಆ ಭಕ್ತರಿಗೆ ಉಪದೇಶವನ್ನ ಮಾಡ್ತಾ ಇದ್ರು. ಅವರ ಈ ಅದ್ಭುತ ಸಾಮರ್ಥ್ಯಕ್ಕೆ ನಿದರ್ಶನವಾಗಿ ನಿದರ್ಶನವಾಗಿ ಅನೇಕ ಘಟನೆಗಳಿವೆ ಅಂತ ನಾವು ಹೇಳ್ಬೋದು. ಒಮ್ಮೆ ಕುಲೀನ ಮನೆತನದ ಒಬ್ಬಾಕೆ ತನ್ನ ಮದುವೆಯಾದ ಹೊಸತರಲ್ಲಿ ಅವರಿಂದ ಮಂತ್ರದೀಕ್ಷೆ ಪಡೆದುಕೊಂಡು ಮಾವನ ಮನೆಗೆ ಹೊರಟು ಹೋದ್ಲು. ಒಬ್ಬ ಕುಲೀನ ಮನೆತನದ ಒಬ್ಬ ಹೆಣ್ಮಗಳು, ಆಗ ತಾನೇ ಆಕೆಗಿನ್ನ ಮದುವೆ ಆಗಿತ್ತು. ಆ ಹೊಸತ ಹೊಸತನದಲ್ಲಿದ್ದಂತಹ ಆ ಹೆಣ್ಮಗಳು ಶ್ರೀಮಾತೆಯಿಂದ ಮಂತ್ರದೀಕ್ಷೆಯನ್ನು ಪಡ್ಕೊಂಡು ಮಾವನ ಮನೆಗೆ ಹೊರಟು ಹೋಗಿರ್ತಾಳೆ. ಅಲ್ಲಿ ಅವರು ಅಲ್ಲಿ ಅವಳು ಸುಮಾರು ಎರಡು ವರ್ಷ ಆ ಮಂತ್ರವನ್ನ ಯಥಾಸಾಂಗವಾಗಿ ಜಪವೇನೋ ಮಾಡುತ್ತಾ ಬಂದಳು. ಆದರೆ ತಾನು ಮಂತ್ರವನ್ನ ಸರಿಯಾಗಿ ಗ್ರಹಿಸಿ ನೆನಪಿಟ್ಟುಕೊಂಡಿದ್ದೇನೋ ಇಲ್ಲವೋ ಎಂಬ ಸಂಶಯ ಅವಳನ್ನ ಕೊರೆಯುತ್ತಲೇ ಇತ್ತು. ಈಗ ಜಪ ಮಂತ್ರವನ್ನ ಶ್ರೀಮಾತೆಯವರು ಆಕೆಗೆ ಜಪ ಏನು ದೀಕ್ಷೆಯನ್ನು ಕೊಟ್ಟ ಮೇಲೆ ಆಕೆ ಎಲ್ಲೋ ಒಂದ್ ಕಡೆ ನೀಟಾಗಿ ನಾನು ಆ ಮಂತ್ರವನ್ನು ನೆನಪಿಟ್ಕೊಂಡಿದ್ದನ್ನೋ ಸಂಶಯ ಬಂದ್ಬಿಡ್ತು. ಎಲ್ಲೋ ಮರ್ತೋಗಿದ್ನೋ, ಸ್ಪಷ್ಟವಾಗಿಲ್ವೋ, ಅಥವಾ ತಪ್ಪ ತಪ್ಪ ತಪ್ಪನ ಉಚ್ಚಾರಣೆ ಮಾಡ್ತಾ ಇಲ್ವೋ ಅನ್ನೋ ಸಂಶಯ ಆಕೆಯನ್ನ ಕಾಡುತ್ತೆ. ಒಮ್ಮೆ ಶ್ರೀಮಾತೆಯವರ ಬಳಿಗೆ ಬಂದಿದ್ದಾಗ ಅವಳು ತನ್ನ ತೊಂದರೆಯನ್ನ ಅವರೆದುರು ತೋಡ್ಕೊಳ್ತಾಳೆ. ಅಮ್ಮ, ನನಗೆ ಈ ತರ ಮಂತ್ರವನ್ನು ಜಪ ಮಾಡ್ತಾ ಇದ್ದೀನಿ, ಅದು ಸರಿಯಾಗಿ ನಾನು ನೆನ್ಪಿಟ್ಕೊಂಡಿದ್ನೋ ಇಲ್ವೋ ಸಂಶಯ ಕಾಡ್ತಾ ಇದೆ, ತಪ್ಪು ತಪ್ಪಾಗ ನಾನು ಸ್ಮರಣೆ ಮಾಡ್ತಾ ಇದ್ದೇನೋ ಅನ್ನೋ ಭಾವನೆ ಬರ್ತಾ ಇದೆ ಅಂತ ಆಕೆ ಶ್ರೀಮಾತೆಯರ ಮುಂದೆ ತನ್ನ ಅಳಲನ್ನು ತೋಡ್ಕೊಂಡಾಗ, ಈಗ ತಾನು ಆ ಮಂತ್ರವನ್ನು ಹೇಗೆ ನೆನಪಿಟ್ಟುಕೊಂಡಿದ್ದೇನೆ, ಹೇಗೆ ಉಚ್ಚರಿಸುತ್ತಿದ್ದೇನೆ ಎಂದು ಅವಳು ತಿಳಿಸುವ ಮೊದಲೇ ಶ್ರೀಮಾತೆಯವರು, ಓ, ದೀಕ್ಷೆ ಕೊಟ್ಟು ಬಹಳ ಕಾಲವಾಯಿತಲ್ಲಮ್ಮ ಕಾಲವಾಯಿತಲ್ಲಮ್ಮ ಈಗ ನನಗದು ನೆನಪಿರಲು ಸಾಧ್ಯವೇ? ಆಗಲಿ, ಸ್ವಲ್ಪ ತಾಳು, ನೀನೇನೋ ಆ ಮಂತ್ರವನ್ನ ಹೇಳಬೇಕಾಗಿಲ್ಲ, ನಾನು ಶ್ರೀರಾಮಕೃಷ್ಣರನ್ನ ಕೇಳಿ ಬರುತ್ತೇನೆ ಎಂದು ದೇವರ ಕೋಣೆಗೆ ಹೋದರು.
ಅಂದ್ರೆ ಶ್ರೀಮ ರಾಮಕೃಷ್ಣ ದೇವ ದೇಹವನ್ನು ಸಮ ಅಂದ್ರೆ ದೇಹವನ್ನ ತ್ಯಾಗ ಮಾಡಿ ಬಹಳ ವರ್ಷಗಳಾಗಿರುತ್ತೆ. ಆ ಅಂದ್ರೆ ಕೆಲವೊಬ್ಬರಿಗೆ ಅಂದ್ರೆ ಈಗೆಲ್ಲ ರಾಮಕೃಷ್ಣ ಆಶ್ರಮಗಳಲ್ಲಿ ಹೆಂಗಂದ್ರೆ ಒಂದೇ ಮಂತ್ರವನ್ನು ಕೊಡೋದು, ರಾಮಕೃಷ್ಣ ಮಂತ್ರ. ಕೆಲವೊಂದ್ ಕಡೆ ಕಾಳಿಕ ಮಂತ್ರವೆಲ್ಲ ಕೊಡ್ತಾರೆ. ಆದ್ರೆ ಹೆಚ್ಚಿನದಾಗಿ ರಾಮಕೃಷ್ಣ ಇವತ್ತು ರಾಮಕೃಷ್ಣ ಆಶ್ರಮಗಳಲ್ಲಿ ಕಾ ಯಾವುದು ರಾಮಕೃಷ್ಣ ನಾಮವನ್ನೇ ಎಲ್ಲ ಭಕ್ತರಿಗೂ ಕೊಡುವಂತ ಪದ್ಧತಿ ಇವಾಗೂ ಇದೆ. ಆಗ ಶ್ರೀಮಾತೆ ಇದ್ದಂಥ ಟೈಮಲ್ಲಿ ಆಯಾ ವ್ಯಕ್ತಿಗೆ ಅನುಗುಣವಾಗಿ ಅವ್ರ ಯಾವ ದೇವರು ಯಾವ್ಯಾವ ಆರಾಧನೆ ಮಾಡ್ತಾರೆ ಅವರ ಅದನ್ನೇ ಆರಂಭದಲ್ಲಿ ಹೇಳಿದೆ, ಸಂಸ್ಕಾರ, ಅಭಿರುಚಿ, ಸ್ವ ಸ್ವಭಾವ ಅದಕ್ಕೆ ಅನುಗುಣವಾಗಿ ಶ್ರೀಮಾತೆಯವರು ಪ್ರತ್ಯೇಕವಾಗಿ ಆಯಾ ದೇವರಿಗೆ ಸಂಬಂಧಪಟ್ಟ ಹಾಗೆ ಮಂತ್ರವನ್ನು ಕೊಡ್ತಾ ಇದ್ರು. ಹಾಗಾಗಿ ಸಹಜವಾಗಿ ಮರ್ತೋಗಿರ್ತಾರೆ, ಅವರು ಮರ್ತೋಗಿದ್ದಾರೆ, ಆಕೆನೂ ಸ್ವಲ್ಪ ಗೊಂದಲ ಆಗಿದೆ ಆಕೆಗೂ. ಶ್ರೀಮಾತೆಯರಿಗೂ ನಾನು ಬಹಳ ದಿನ ಆಯ್ತಲ್ಲಮ್ಮ ಕೊಟ್ಟು, ನೀ ದೀಕ್ಷೆ ಕೊಟ್ಟು, ನನಗೂ ಸ್ವಲ್ಪ ನೆನಪಾಗ್ತಾ ಇಲ್ಲ ಅಂತ ಹೇಳ್ತಾ ತಕ್ಷಣ ಶ್ರೀಮಾತೆಯವರು ರಾಮ್ ದೇವ್ರ ಕೋಣೆಗೆ ಹೋಗ್ತಾರೆ, ರಾಮಕೃಷ್ಣ ಭಾವಚಿತ್ರ ಇರುವಂತ ಕೋಣೆಗೆ ಹೋಗ್ತಾರೆ. ನಾನು ಶ್ರೀರಾಮಕೃಷ್ಣರನ್ನ ಕೇಳಿ ಬರುತ್ತೇನೆ ಎಂದು ಆ ದೇಹವನ್ನು ತ್ಯಾಗ ಮಾಡಿದ್ರು ರಾಮಕೃಷ್ಣ ಹತ್ರ ಮಾತಾಡ್ತಿರ್ತಾರೆ. ಅದು ನಾ ಅದನ್ನ ಅಲೌಕಿಕವಾಗಿ ಅಶರೀರವಾಣಿಯಾಗಿ, ಆಕಾಶವಾಣಿಯಾಗಿ ನಾನು ಶ್ರೀರಾಮಕೃಷ್ಣರನ್ನ ಕೇಳಿ ಬರುತ್ತೇನೆ ಎಂದು ದೇವರ ಕೋಣೆಗೆ ಶ್ರೀಮಾತೆಯರು ಹೋಗ್ತಾರೆ. ಸ್ವಲ್ಪ ಹೊತ್ತಿನ ಬಳಿಕ ಹಿಂದಿರುಗಿ ಬಂದು, ಏನಮ್ಮ ನಿನಗೆ ನಾನು ಕೊಟ್ಟಿದ್ದು ಈ ಮಂತ್ರ ಅಲ್ಲವೇ ಎಂದು ಆ ಮಂತ್ರವನ್ನು ಉಚ್ಚರಿಸ್ತಾರೆ. ಹಾ ಹೌದು, ಅದೇ ನೀವಿತ್ತಿದ್ದ ಮಂತ್ರ ಎಂದರು ಎಂದಳು ಆಕೆ. ಆಗ ಅವರು ಹಾಗಾದರೆ ಅದನ್ನೇ ಜಪ ಮಾಡು, ಅದರಲ್ಲೇನೂ ತಪ್ಪಿಲ್ಲ ಎಂದು ತಿಳಿಸ್ತಾರೆ. ಶ್ರೀಮ ಶ್ರೀಮಾತೆಯವರು ದೇವರ ಕೋಣೆಗೆ ಹೋಗಿ ರಾಮಕೃಷ್ಣನ ಕೇಳ್ತಾ ಬರ್ತಾರೆ, ನಾನು ಯಾವ ಮಂತ್ರ ಕೊಟ್ಟಿದ್ದ ಮರ್ ಅಂದ್ರೆ ಅವರೊಟ್ಟಿಗೆ ಸಂಭಾಷಣೆ ಮಾಡ್ತಾರೆ. ಈಗ ನಮ್ಮ ಮಂತ್ರದೇ ಇದೆ, ಫೋಟೋ ಅಷ್ಟೇ ಬಿಡು, ಆ ಆ ಭಾವನೆ ಬರುತ್ತೆ. ಆದ್ರೆ ನಾವು ಭಗವಂತನೊಟ್ಟಿಗೆ ಆ ಥರ ಸಂಭಾಷಣೆ ಮಾಡೋ ಇಟ್ಕೋಬೇಕು, ಫೋಟೋ ಅಂತ ಭಾವಿಸ್ಲೇಬಾರ್ದು. ಈಗ ನಾನು ನಾಲ್ಕು ಜನ ಕುಂಡಿಸಿದಂದ್ರೆ ಎಷ್ಟು ಜೀವಂತ ಸ್ವಾಮಿ ನಿರಂಜನದಲ್ಲಿ ಇದ್ದಾರೆ, ಅವ್ರು ಕೇಳ್ತಾ ಇರೋ ಭಾವನೆ ಇರ್ಬೇಕು ನಮಗೆ. ದಿವ್ಯತ್ರೆಯರು ಅಷ್ಟೇ, ಅವರು ಸಾಕಾಶ್ ಸಾಕ್ಷಾತ್ ಆಗಿ ಇದ್ದಾರೆ, ಅವ್ರು ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ನಾವ್ ಏನ್ ಮಾತಾಡ್ತೀವಿ, ಏನ್ ಮಾ ಏನ್ ಎಲ್ಲ ಪ್ರತಿಯೊಂದನ್ನ ಗಮನಿಸ್ತಾ ಇರ್ತಾರೆ ಸೂಕ್ಷ್ಮವಾಗಿ. ಹಾಗಾಗಿ ನಾವು ಸತ್ಸಂಗಕ್ಕೆ ಬಂದಾಗ ಬಹಳ ಅಲರ್ಟ್ ಆಗಿರ್ಬೇಕು. ಸುಮ್ನೆ ಬಂದ್ವಿ, ಕೂತ್ಕೊಂಡ್ವಿ, ಏನೋ ಮಾಡಿದ್ವಿ, ಏನೇನೋ ಮಾತಾಡಿದ್ವಿ, ಸಂಸಾರದ ಲೌಕಿಕವಾಗಿ ಮಾತಾಡಿ ಸತ್ಸಂಗ ಬಂದು ಅವೆಲ್ಲ ಮಾತಾಡಕ್ಕಲ್ಲ ನಾವು ಸತ್ಸಂಗ ಎಲ್ಲ ಬಂದಿರೋದು ಅಲ್ವಾ, ಲೌಕಿಕವಾಗಿ ಮಾತಾಡ್ತೀವಿ. ಹಾಗಾಗಿ ಸತ್ಸಂಗಕ್ಕೆ ಬಂದಾಗ ಸಾಧ್ಯವಾದಷ್ಟು ನಾವು ಮೌನವಾಗಿರ್ಬೇಕು, ಶಾಂತಿಯಾಗಿರ್ಬೇಕು. ಶ್ರೀಮತಿಯವರ ಭಾವಚಿತ್ರವನ್ನು ನೋಡಿ ಎಷ್ಟು ಶಾಂತಿ, ಎಷ್ಟು ಗಂಭೀರವಾಗಿದೆ ಆ ವದನ, ಎಷ್ಟು ಸೌಮ್ಯವಾಗಿದೆ. ಆ ಥರದ ಮನೋಭಾವನ ರೂಢಿಸ್ಕೋ ಸಾಧ್ಯವಾದಷ್ಟು ಬಂದಾಗ ಕಡಿಮೆ ಮಾತಾಡಬೇಕು, ಕಡಿಮೆಯನ್ನ ಕಡಿಮೆ. ಅದಕ್ಕೆ ಇವರು ಸ್ವಾಮಿ ಯತೀಶ್ವರಾನಂದಿಯವ್ರ ಬಗ್ಗೆ ಒಂದು ಮಾತು ಬರುತ್ತೆ, ಕೆಲವೇ ಶಬ್ದಗಳಲ್ಲಿ ಬೆಂಗಳೂರು ರಾಮಕೃಷ್ಣ ಆಶ್ರಮವನ್ನು ನಡೆಸ್ತಾ ಇದ್ರು ಸ್ವಾಮಿ ಯತೀಶ್ವರಾನಂದಜಿ ಅಂತ. ಅಂದ್ರೆ ಅಷ್ಟು ಕಡಿಮೆ ಮಾತಾಡ್ತಿದ್ರು. ನಾವಾದ್ರೂ ಎಷ್ಟು ಓವರ್ ಟಾಕಿಂಗ್ ಮಾಡ್ತಿರ್ತೀವಿ. ಆದ್ರೆ ಆ ಮಹಾತ್ಮರು ನೋಡ್ತಾ ಇದ್ರೆ ಅವ್ರು ಕಡಿಮೆ ಮಾತು. ರಮಣ ಮಹರ್ಷಿಗಳು ನೋಡ್ರಿ ಎಲ್ಲೋ ಒಂದ್ ಪದ, ಎಲ್ಲೋ ಅಪರೂಪಕ್ಕೆ ಮಾತಾಡೋದು. ಕೆಲವು ಸಾಧು ಸಂತರು ನೋಡ್ರಿ ಜಾಸ್ತಿ ಮಾತಾಡಲ್ಲ. ಆಧ್ಯಾತ್ಮಿಕವಾಗಿ ಮುಂದುವರೆದಂಗೆಲ್ಲ ಮುಂದುವರೆದಂಗೆಲ್ಲ ಅಂತರ್ಮುಖಿಗಳಾಗ್ತೀವಿ, ಬಹಿರ್ಮುಖತೆ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಬಾಹ್ಯವಾಗಿ ಮಾತಾಡುವ ವಿಧಾನ ಬದಲಾಗ್ತಾ ಹೋಗುತ್ತೆ. ಆದ್ರೆ ನಾವು ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು ಅಂತಂದ್ರೆ ಅಥವಾ ಮುಂದುವರಿತಾ ಇದ್ವಿ ಅಂತಂದ್ರೆ ನಾವು ಅಂತರ್ಮುಖಿ ಆಗ್ಬೇಕು.